ಪಿತೂರಿ ಮಾಡಿ ಧರ್ಮಸ್ಥಳಕ್ಕೆ ಕಳಂಕ ತರುತ್ತಿರುವವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಡಾಕ್ಟರ್ ಸಿದ್ದಸೇನ ಮುನಿ ಮಹಾರಾಜರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಹೆಗಡೆ ಕುಟುಂಬಕ್ಕೆ ಕಳಂಕ ಕಳಂಕ ತರಲು ಪಿತೂರಿ ನಡೆಸುತ್ತಿರುವವರ ವಿರುದ್ಧ ಸಕಾರ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಡಾಕ್ಟರ್ ಸಿದ್ದಸೇನ ಮುನಿ ಮಹಾರಾಜರ ನೇತೃತ್ವದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾದಿಗಳಿಂದ ರಾಯಭಾಗ ಪಟ್ಟಣದ ಮಹಾವೀರ್ ಭವನದಲ್ಲಿ ತಹಶೀಲ್ದಾರ್ ಸುರೇಶ್ ಮುಂಜೆ ಅವರಿಗೆ ಮನವಿ ಸಲ್ಲಿಸಿದರು. ರಾಯಭಾಗ ಪಟ್ಟಣದ ಹನುಮಾನ್ ದೇವಸ್ಥಾನದಿಂದ ಮಹಾವೀರ್ ಭವನದವರೆಗೆ ಮೆರವಣಿಗೆ ನಡೆಸಿ ಧರ್ಮಸ್ಥಳ ಭಕ್ತಾದಿಗಳು ಹಾಗೂ ವಿವಿಧ ಹಿಂದೂ ಸಂಘಟನೆಯ ಮುಖಂಡರು, ಯೂಟ್ಯೂಬರ್ಸ್ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸಿದ್ದಸೇನ ಮುನಿ ಮಹಾರಾಜರು ಮಾತನಾಡಿ, ಸರ್ಕಾರ ಮಾಡದ ಕೆಲಸವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಖಾವಂದರರಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಹಲವು ಸಾಮಾಜಿಕವಾಗಿ ಹಲವು ಒಳ್ಳೆ ಕಾರ್ಯ ಮಾಡುತ್ತಿರುವವರು. ಅವರ ಬಗ್ಗೆ ಪಿತೂರಿ ಮಾಡುತ್ತಿರುವವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಹಾಗೂ ನಾವೆಲ್ಲರೂ ಒಂದಾಗಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಪರ ನಿಲ್ಲಬೇಕು. ಧರ್ಮಸ್ಥಳ ರಕ್ಷಣೆಗಾಗಿ ಇದೇ ಆಗಸ್ಟ್ ಇಪ್ಪತ್ನಾಲ್ಕರಂದು ಧರ್ಮಸ್ಥಳಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಡಾಕ್ಟರ್ ಹೆಗಡೆ ಅವರಿಗೆ ಬೆಂಬಲಕ್ಕೆ ನಿಲ್ಲುವಂತೆ ಕರೆ ನೀಡಿದರು. ಯುವಧುರೀಣ ಧೂಳ್ಗೌಡ್ ಪಾಟೀಲ್ ಮಾತನಾಡಿ, ಯೂಟ್ಯೂಬರ್ ಹಾಗೂ ಸಹಚರರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಮತ್ತು ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗಡೆಯವರಿಗೆ ಕಳಂಕ ತರುವ ಪಿತೂರಿ ನಡೆಸುತ್ತಿರುವವರ ವಿರುದ್ಧ ಸೂಕ್ತ ತನಿಖೆ ಕೈಗೊಳ್ಳಬೇಕು ಹಾಗೂ ಎಸ್ಐಟಿಯವರು ಇಲ್ಲಿವರೆಗೆ ನಡೆದ ಶೋಧ ಕಾರ್ಯದ ಬಗ್ಗೆ ಮಧ್ಯಂತರ ವರದಿಯನ್ನು ಬಿಡುಗಡೆ ಮಾಡಿ ಜನರಿಗೆ ಸತ್ಯಾಸತ್ಯತೆಯನ್ನು ತಿಳಿಸಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಂದಿಕುರುಳಿ ವೀರಭದ್ರ ಸ್ವಾಮೀಜಿ, ಶಂಕರಾನಂದ ಸ್ವಾಮೀಜಿ, ಹಿರಿಯರಾದ D C Sadalgi, D S Nayak, Iragouda Patil, Paris Ugare, Dhulagouda Patil, Hanumanth L Shetty, Siddappa Naganur, Annasaheb Khemlapure, Sandesh Shetty, Vasanth Hosamani, Ningappa Pakandi, Sanjay Kustigar, Yallappa Vaddar, Anand Hosamani, Mahesh Hiremath ಸೇರಿದಂತೆ ಧರ್ಮಸ್ಥಳ ಸಂಘದ ಸದಸ್ಯರು, ಜೈನ್ ಸಮಾಜದ ಮುಖಂಡರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದರು. Bureau report Lokesh Naslapure, eighty five news box Kannada, Raybag.
ಒಂದು ಆಕಳ ಎಮ್ಮೆನಿದೆಯಲ್ಲ, ಅದು ಹಾಲು ಕೊಡ್ಬೇಕಾದ್ರೆ ಅದು ಎಂದೂ ಕೂಡ ಭೇದ ಭಾವನೆ ಮಾಡೋದಿಲ್ಲ ಅಂತಾರಲ್ಲ. ಆ ಹಾಲನ್ನು ಆಕಳ ಕೊಟ್ಟೇ ಕೊಡ್ತೈತಿ, ಎಮ್ಮೆ ಕೊಟ್ಟೇ ಕೊಡ್ತೈತಿ. ಈ ಆಕಳ ನೀರು, ಗಿಡ ಭೇದ ಭಾವನೆ ಮಾಡೋದಿಲ್ಲ. ಇನ್ನು ಜಗತ್ತಿನ ಒಳಗ ಇನ್ ಯಾವ್ದಾರ ಭೇದ ಭಾವನೆ ಮಾಡ್ಲಂತ ಕ್ಷೇತ್ರ ಯಾರದಾರಪ್ಪ ಅಂದ್ರ ಅದು ಧರ್ಮಸ್ಥಳ ಮತ್ತು ಪೂಜೆ ವೀರೇಂದ್ರ ಹೆಗ್ಗಡೆ ಅವರು ಅಂತ. ಯಾವುದೇ ಧರ್ಮ ಇಲ್ಲ, ಯಾರು ಬರ್ತಾರಲ್ಲ ಅವ್ರು ಎಲ್ಲರಿಗೆ ಅದು ಯಾಕಪ್ಪ ಅಂದ್ರ ತಾವೆಲ್ಲ ಕೇಳಿ. ಇನ್ನು ಯಾರು ಜ್ಞಾನ ಯೋಗಿ ಅದಾರಂದ್ರ ಸಿದ್ದೇಶ್ವರ ಸ್ವಾಮಿ ಹೇಳ್ತಿರು, ಕಾಯಕ ಯೋಗಿ ಅಂದ್ರ ಯಾರು ಹೇಳ್ತಿರು? ನಮ್ಮ ಸಿದ್ಧಗಂಗಾ ಸ್ವಾಮೀಜಿ ಅವ್ರು ಹೇಳ್ತಿರು. ಎಲ್ಲ ಕಡೆ ವಿಭ್ರಾಮ ಅವರಿಗೆ ಎಲ್ಲರೂ ತಗೊಂಡು ಹೇಳ್ತಿರು. ಆರ ಪೂಜೆ ವೀರೇಂದ್ರ ಹೆಗ್ಗಡೆ ಅವರು ಯಾವ್ದು ಧರ್ಮ ಜಾತಿಗೆ ಸೀಮಿತ ಇರುವಂತಾರೋ, ಯಾರು ಬರ್ತಾರಲ್ಲ ಅವ್ರಿಗೆಲ್ಲವನ್ನು ವ್ಯವಸ್ಥೆ ಮಾಡುವಂತಾರೋ ಈ ಯಾರದಾರಪ್ಪ ಮಾತ್ರ ವೀರೇಂದ್ರ ಹೆಗ್ಗಡೆ.
ಗಪ್ ಕೂತ್ರೆ ನಾಳೆ ನಮ್ಮ ಮನೆಗಳ್ದಾಗು ಹೆಣ ಊದಿನ ಹಡ್ಡಾಕ್ ಬರುವಂತ ಮಂದಿ ಐತಿ ಈಗಿನ ಜಗತ್ತದಾಗ. ಅದಕ್ಕೆ ಇದನ್ನ ಇಲ್ಲೇ ನಾವು ಹೊಸಗಟ್ಟಿದ್ದು ಅಂದ್ರೆ ಶಾಂತ ಆದಿ. ಸತ್ತಿದ್ರೆ ಹಡ್ಲಿ ಅವರು. ಈಗ ಹದಿನೆಂಟು ಹಡ್ಡಿದಾರ. ಇದ್ರ ಸತ್ಯ ಅನಿಸ್ತಂದ್ರ ಇನ್ನ ನಾಲ್ಕು ಸಾವಿರ ಜಾಗದಾಗ ಹಡ್ಲಿ, ಇದಕ್ಕೆ ನಾವು ವಿರೋಧ ಮಾಡೋದು ಬೇಡ. ಆದ್ರೆ ಇದು ಮಧ್ಯಂತರ ವರದಿ ಕೊಡ್ಲಿ ಸರ್ಕಾರ, ಎಸ್ ಐ ಟಿ ಟೀಮ್ದವ್ರು ವರದಿ ಕೊಡ್ಲಿ. ಅಲ್ರಿ, ಎಸ್ ಐ ಟಿ ಅವ್ರಿಗೆ ಅಷ್ಟು ಗೊತ್ತಾಗಂಗಿಲ್ಲ. ಹತ್ತತ್ತು ಫುಟ್ ಹೆಣ ಹೋಗಿತ್ತಾರ ಮಾಡಿ ಹೇಳಿ ನೀವು, ಹತ್ತತ್ತು ಫುಟ್ ಹೆಣ ಹೋಗಿತ್ತಾರ, ಹತ್ತತ್ತು ಫುಟ್ ಹಡ್ಡಿನೂ ಸಿಗಾಗ್ತಾ ಇಲ್ಲ. ಹತ್ತು ಫುಟ್ ನಂತರ ಆ ಕಲ್ಲ ತೆಳಗೆ ಹೆಣ ಐತೆ ಅಂತ ಹೇಳ್ತಾವ. ಹಡ್ಡವ್ರ ಎಟ್ಟು ಮೂರ್ಖೋ ಏನೋ, ಹೆಣ ಮೂರ್ಖ ಹೇಳಿ ನೀವು. ಬರಂತ ಕಲ್ಲ ಅದ್ರ ತೆಳಗೆ ಐತೆ ಅಂತ ಹೇಳ್ತಾವ ಹೆಣ. ಇದ್ರ ಅರ್ಥ ಏನ್ರಿ? ಇದು ಬೆಳೀತಿರುವಂತ ಯೋ- ವೇ- ವೇಗವಾಗಿ ಬೆಳೀತಿರುವಂತ ಮಠ ಆಗಲಿ ಅಥವಾ ಒಬ್ಬ ವ್ಯಕ್ತಿಗೆ ಧಕ್ಕೆ ಹಚ್ಚುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತಿನ ದಿವಸ ಕೂಡಿ ಪ್ರತಿಭಟನೆ ಮಾಡಿದೆವು. ಮುಂದಿನ ದಿನಮಾನದಾಗ ಜಿಲ್ಲಾ ಲೆವೆಲ್ದಾಗ ಕರೆದ್ರು ಕೂಡ ಎಲ್ಲರೂ ಸ್ವ ಇಚ್ಛೆಯಿಂದ ಬರಬೇಕು, ಇದ್ರ ಭಾಗ ತಗೋಬೇಕು. ಯಾಕಂದ್ರೆ ಇದು.